ನಾವಂತೂ ಅವಾಗ ರಿಲೀಸ್ ಆದಾಗ ಸಿನಿಮಾ ನೋಡಿರಲಿಲ್ಲ, ಇವಾಗ ನೋಡಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಅವತ್ತಿನ ಕ್ರೇಜ್ ಹೇಗಿತ್ತು ಅನ್ನೋದು ನಮಗೆ ಗೊತ್ತಿಲ್ಲ, ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ ನೆನ್ನೆ ಮೊನ್ನೆ ಎಲ್ಲ. ಇವತ್ತಿನ ಕ್ರೇಜ್ ಮಾತ್ರ ಅದ್ಭುತವಾಗಿತ್ತು. Thank you.
Jai movie full super ಆಗತ್ತೆ. ಅಪ್ಪು ಬಾಸ್ಗೆ ಅಪ್ಪು ಬಾಸ್ಗೆ ಮೂವಿ ಸೂಪರ್.
Super super. ಏ ಮೊದಲನೇ ಸರಿನೂ ನೋಡಿದ್ದೀವಿ, ಫಸ್ಟ್ ಡೇನು ನೋಡಿದ್ದೀವಿ, ಆವಾಗ ರಿಲೀಸ್ ಆದಾಗಲ, ಈಗಲೂ ನೋಡಿದ್ವಿ. ಸೂಪರ್ ಮಾತ್ರ ಸೂಪರ್.
ಸರ್ ಸ್ಟಾರ್ ಸ್ಟಾರ್ ಏನೇ ಸರ್, ಅವ್ರಿಗೆ ಯಾರು ಚಾಲೆಂಜ್ ಮಾಡೋರು ಯಾರೂ ಇಲ್ಲ ಸರ್. ಇಪ್ಪತ್ತ್ಮೂರು ವರ್ಷ ಆಯಿತು ರಿಲೀಸ್ ಆಗಿ, ಅದು ಡಬ್ಬಲ್ ಇದೆ ಕ್ರೇಜ್ ಇವತ್ತು. ಸ್ಟಾರ್ ಸ್ಟಾರ್ ಏನೇ ಸರ್.
ಎರಡ್ ಸಾವಿರದ ಎರಡರಲ್ಲಿ ರಿಲೀಸ್ ಆಗಿದ್ದು ಈಗಲೂ ಅದೇ ಕ್ರೇಜು. ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ. ಅಪ್ಪು ಕ್ರೇಜು ಯಾವತ್ತೂ ಕಡಿಮೆ ಆಗಲ್ಲ, ಕೊನೆವರೆಗೂ ಇರುತ್ತೆ.
ಯುವರತ್ನ ಪುನೀತ್ ರಾಜ್ಕುಮಾರ್ಗೆ ಜೈ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಜೈ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಜೈ.
ರಾಜ್ಕುಮಾರ್ಗೆ ಜೈ, ಪುನೀತ್ ರಾಜ್ಕುಮಾರ್ ಜೈ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ super sir film, hundred days guarantee ಆಗುತ್ತೆ. ಸೂಪರ್ ಆಗಿದೆ ಸರ್. ಈ ತರ ಫಿಲಮ್ ಇಡೀ ಇಂಡಿಯಾದ ರೆಕಾರ್ಡಲ್ಲೇ ಇಲ್ಲ.
ಪವರ್ ಸ್ಟಾರ್ಗೆ ದಾಖಲೆ ಬರೆಯೋದು ದೊಡ್ಡ ಮನೆನೇ, ದಾಖಲೆ ಮುರಿಯೋದು ದೊಡ್ಡ ಮನೆ. ಜೈ ಅಪ್ಪು ಬಾಸ್ಕ.
ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ. ನಾನು ಎರಡ್ ಸಾವಿರದ ಎರಡನೇ ಇಸ್ವಿಯಿಂದ ಅಪ್ಪು, ಅಭಿ, ವೀರ ಕಣಿಗ, ಮೌರ್ಯ, ಆಕಾಶ್, ನಮಬಸು, ಅಜಯ್, ಅರಸು, ಮಿಲ್ಲ, ಬಿಂದ, ಸಂಸೆ, ರಾಜ್, ರಾಮ್, ಪೃಥ್ವಿ, ಜಾಕಿ, ಹುಡುಗರು, ಅಂಡಮಾನ್, ಪರಮಾತ್ಮ, ಎರಕಲಿಂದಲೇ ಪವರ್, ಮೈತ್ರಿ, ರಣವಿಕ್ರಮ, ಚಕ್ರವ್ಯೂಹ, ದೊಡ್ಡಮನೆ ಹುಡುಗ, ಅಂಜನ ಪುತ್ರ, ನಳಸಾರ್ವಭೌಮ, ಜೇಮ್ಸ್, ಗಂಧದಗುಡಿ ಎಲ್ಲ ಫಿಲಮ್ನು
ಸೂಪರ್ ಬೆಂಕಿ.
ಮಗ ಹಿಂದೆ ಹುಟ್ಟಲ್ಲ, ಮುಂದೆ ಹುಟ್ಟಲ್ಲ.
ಈ ಕ್ರೇಜು ಯಾವ ಹೀರೋಗೂ ಬರಲ್ಲ ಸರ್.
ಅಪ್ಪು ಬಾಸ್ಕೆ, ಅಪ್ಪು ಬಾಸ್ಕೆ, ಅಪ್ಪು ಬಾಸ್ಕೆ, ಅಪ್ಪು ಬಾಸ್ಕೆ, ಬಾಸ್ ಬಾಸ್ ಬಾಸ್ಕೆ.
ಪವರ್ ಸ್ಟಾರ್ ಅಪ್ಪುಗೆ ಜೈ. ಇಂಡಸ್ಟ್ರಿಗೆ ಸಾವಿರ ಜನ ಹೀರೋ ಬರ್ಬೋದು ಹೋಗ್ಬೋದು, ಆದ್ರೆ ಕೊನೆ ತಂಗಿರೋದು ಒಂದೇ ಹೆಸರು, ಅಪ್ಪು ಲೋಕಲ್. ಜೈ ಪವರ್ ಸ್ಟಾರ್.
ಬೆಂಗಳೂರು ಒಬ್ನೇ ಅಪ್ಪು ಲೋಕಲ್.
ಅಪ್ಪು ಅವ್ರು ಮತ್ತೆ ಬಂದಿದ್ದಾರೆ ಕರ್ನಾಟಕಕ್ಕೆ.
ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ,
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ.
Love you boss.
ಬೆಂಕಿ ಎರಡು ಶೋ ನೋಡಿದೀವಿ, ಎರಡು ಶೋ. ಹಾ, ರಾತ್ರಿನೂ ನೋಡ್ತೀವಿ. ಬೆಂಕಿ.
ಅಪ್ಪು ಬಾಸ್ಕೆ.
ಸೂಪರ್ ಸೂಪರ್ ಆಗಿತ್ತು ಸರ್, ಸಖತ್ತಾಗಿತ್ತು ಸರ್, ಸೂಪರ್ ಆಗಿತ್ತು
ಸರ್.
ಸೂಪರ್, ಚೆನ್ನಾಗಿದೆ.
ಸರ್, ಪುನೀತ್ ನೋಡಿದ ತಕ್ಷಣ ಏನನ್ಸು ಸರ್ ನಿಮ್ಗೆ? ಸ್ಕ್ರೀನ್ ಮೇಲೆ ನೋಡಿದ ತಕ್ಷಣ ಪುನೀತ್
ಅವ್ರು ಬ- ಸತ್ತಿಲ್ಲ, ಬದುಕಿದ್ದಾರೆ, ನಮ್ಮ ಜೊತೆ ಇದ್ದಾರೆ.
ಒಂದು ರೀ ರಿಲೀಸ್ ಅಂತ ಅಂದ್ರೆ ಹೆಂಗಿರ್ಬೇಕದು, ಇದು ಬಂದು ನೋಡಿ. King is back.
ಯಾವತ್ತು ಸೂಪರ್
ಬಾಸ್ ಸೂಪರ್.
ಒಳಗೆ ದೇವ್ರ ದರ್ಶನ ಫುಲ್ಲು ರಶ್ಶು. ದೇವ್ರ ದರ್ಶನ ಮಾಡ್ಕೊಂಡು ಎಲ್ಲ ಬಂದಿದೀವಿ, ಎಲ್ಲರೂ ಪಾವನ ಅಣ್ಣ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಬಾಸ್, ನಮಗೆ ನಮ್ಮ ಬಾಸ್ ಕಳ್ಕೊಂಡು ಮೂರು ವರ್ಷ ಆಯಿತು. ಈಗ ರಿಲೀಸ್ ಆಗಿರೋದು ನಮ್ಗೆ ತುಂಬ ಖುಷಿ ಐತೈತೆ, ಖುಷಿ ಆಗ್ತೈತೆ. ಇನ್ನೂ ಜನ ಬಂದು ನೋಡಬೇಕು ಸಿನಿಮಾನ, ಫುಲ್ಲು ಹಾರೈಸ್ಬೇಕು, ನಮ್ಮ ಪ್ರೋತ್ಸಾಹಿಸ್ಬೇಕು ನಮ್ಮ ಜನ್ಮ. ಹೌಸ್ಫುಲ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ star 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 power star star. ನಮ್ಮ ಅಪ್ಪು ಬಾಸ್ಗೆ ಇವಾಗಲ್ಲ, ಇನ್ನು ಇವಾಗ ಐವತ್ತು ವರ್ಷ, ಇನ್ನೂ ಐವತ್ತು ವರ್ಷ ಅದು ಇದೇ ಕ್ರೇಜ್ ಇರ್ತದೆ, ಇದೇ ಮುಂದುವರಿತದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಮಕ್ಕಳು ಉಳಿಬೇಕು, ರೈತರ ಮಕ್ಕಳು ಗೆಲ್ಲಬೇಕು. ಯಾಕೆ ಗೊತ್ತಾ? ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಿಲ್ಲ. ಒಂದು ಪುನೀತ್ ರಾಜ್ಕುಮಾರ್ ನೋಡಿ ಹೆಣ್ಣು ಮಕ್ಳು ಕೊಡಬೇಕು ಅಂತ ಒಂದು ಏನು ಫಿಲಮ್ ನೋಡಿ ಒಂದು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ರೈತರ ಮಕ್ಳಿಗೆ ಹೆಣ್ಣು ಕೊಡಿ. ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತ ಹಾಕೋಬೇಡಿ.
ಕಾನ್ಸ್ಟೇಬಲ್
ಫಿಲಮ್ ನೋಡಿ ಹೆಣ್ಣು ಕೊಡಿ, ಓಕೆನಾ?
ಅಣ್ಣ, ಅಪ್ಪು ಎಲ್ಲೂ ಇಲ್ಲ, ನಮ್ಮ ಮನ್ಸಲ್ಲ ಅವ್ರೆ.
ನಿಮ್ಮ ಎಲ್ಲ ಹೃದಯ.
ಪವರ್ ಸ್ಟಾರ್ ಪುನೀತ್ಗೆ.
ನಮ್ಮ ತಂದೆ ಒಂದ್ಸಲ ಸತ್ತಾಗ ಏನ್ ನೋವಾಗುತ್ತೆ, ತಾಯಿ ಸತ್ತಾಗ ಏನ್ ನೋವಾಗುತ್ತೆ, ಅವೆರಡು ನೋವು ಅಪ್ಪು ಬಾಸ್ ಸತ್ತಿನೇ ಎರಡು ನೋವು ಆಗೋಯ್ತು. ನನ್ನ ತಂದೆ ತಾಯಿ ಹೊಂಟೋದಂಗೆ ಅನ್ಸ್ಬಿಟ್ಟೈತೆ ನನಗೆ. ಜೈ ಅಪ್ಪು ಬಾಸ್ಗೆ.